ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ Study Time with Vivek YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳು, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಾವು ಎಂಟನೇ ತರಗತಿಯ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡು ಅಂದರೆ ಎಫ್ ಎ ಟು ಪರೀಕ್ಷೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ವಿಜ್ಞಾನ ವಿಷಯದ್ದು ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಮಾದರಿ ಉತ್ತರಗಳೊಂದಿಗೆ ನೋಡೋಣ. ಮೊದಲನೇ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರ ಆರಿಸಿ ಬರೆಯಿರಿ. ಬಹು ಆಯ್ಕೆ ಪ್ರಶ್ನೆಗಳು ಎರಡಿವೆ. ಮೊದಲೇ ಬಹು ಆಯ್ಕೆಯ ಪ್ರಶ್ನೆ, ಸಕ್ಕರೆಯನ್ನು ಆಲ್ಕೋಹಾಲ್ ಆಗಿ ಪರಿವರ್ತಿಸುವ ಪ್ರಕ್ರಿಯೆ. ಆಯ್ಕೆಗಳು ವಿಘಟನೆ, ನಾದುವಿಕೆ, ಹುದುಗುವಿಕೆ, ಸ್ಥಿರೀಕರಣ. ಸೊ ಇಲ್ಲಿ ಸರಿಯಾದ ಆಯ್ಕೆ ಹುದುಗುವಿಕೆ. ಅಂದರೆ ಸಕ್ಕರೆಯನ್ನು ಆಲ್ಕೋಹಾಲ್ ಆಗಿ ಪರಿವರ್ತನೆ ಮಾಡ್ತಕ್ಕಂಥ ಕ್ರಿಯೆಗೆ ಏನಂತೀವಪ್ಪ ಅಂತಂದ್ರೆ ಹುದುಗುವಿಕೆ ಅಂತ ಹೇಳಿ ಕರಿತೀವಿ. ಇನ್ನು ಎರಡನೇ ಪ್ರಶ್ನೆ, ಎಲ್ ಪಿ ಜಿಯ ದಹನ ಈ ದಹನ ಕ್ರಿಯೆ ವಿಧಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ಸ್ ಈ ರೀತಿಯಾಗಿವೆ: ಸ್ವಯಂ ಪ್ರೇರಿತ ದಹನ, ಕ್ಷಿಪ್ರ ದಹನ, ಮಂದ ದಹನ, ಸ್ಫೋಟ. ಸೊ ಇಲ್ಲಿ ಸರಿಯಾದ ಆಯ್ಕೆ ಕ್ಷಿಪ್ರ ದಹನ. ಕ್ಷಿಪ್ರ ದಹನ ಅಂತಂದ್ರೆ ಎಕ್ದಮ್ ಫಾಸ್ಟ್ ಆಗಿ ಉರಿಯೋದು, ಹೌದಾ? ಸೊ ಮುಂದಿನ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂದು ಅಂಕದ ಪ್ರಶ್ನೆಗಳು, ಒಂದು ಅಂಕದ ಎರಡು ಪ್ರಶ್ನೆಗಳಿವೆ. ಮೂರನೇ ಪ್ರಶ್ನೆ, ಜ್ವಲನ ತಾಪ ಎಂದರೇನು ಅನ್ನುವಂತಹ ಪ್ರಶ್ನೆ ಇದೆ. ಒಂದು ವಸ್ತುವು ಬೆಂಕಿಯಿಂದ ಹೊತ್ತಿಕೊಳ್ಳಲಿಕ್ಕೆ ಬೇಕಾಗಿರ್ತಕ್ಕಂತಹ ಕನಿಷ್ಠ ತಾಪಕ್ಕೆ ಜ್ವಲನ ತಾಪ ಅಂತ ಹೇಳಿ ನಾವು ಕರಿತೀವಿ. ಇನ್ನು ಪಾಶ್ಚರೀಕರಣ ಎಂದರೇನು ಅನ್ನುವಂತಹ ಮುಂದಿನ ಪ್ರಶ್ನೆ ಇದೆ. ಹಾಲನ್ನು ಸುಮಾರು ಎಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ತಾಪದಲ್ಲಿ ಹದಿನೈದರಿಂದ ಮೂವತ್ತು ನಿಮಿಷಗಳ ಕಾಲ ಕಾಯಿಸಿ ತಕ್ಷಣ ತಂಪುಗೊಳಿಸ್ತಕ್ಕಂತಹ ಮತ್ತು ಶೇಖರಿಸ್ತಕ್ಕಂತಹ ವಿಧಾನವನ್ನು ಪಾಶ್ಚರೀಕರಣ ವಿಧಾನ ಅಂತ ಹೇಳಿ ಕರಿತೀವಿ. ಇನ್ನು ಮೂರನೇ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳು ಉತ್ತರಿಸಿ. ಎರಡು ಅಂಕದ ಮೂರು ಪ್ರಶ್ನೆಗಳು. ಅದರಲ್ಲಿ ಮೊದಲನೇ ಪ್ರಶ್ನೆ, ಸಂಪರ್ಕದಿಂದ ಹರಡುವ ರೋಗಗಳು ಎಂದರೇನು? ಕಲುಷಿತ ನೀರು, ಕಲುಷಿತ ಗಾಳಿಯಿಂದ ಉಂಟಾಗುವ ಸಂಪರ್ಕ ರೋಗಗಳಿಗೆ ಎರಡು ಉದಾಹರಣೆ ಕೊಡಿ. ಸೋಂಕಿತ ವ್ಯಕ್ತಿಯಿಂದ ಆರೋಗ್ಯವಂತ ವ್ಯಕ್ತಿಗೆ ಗಾಳಿ, ನೀರು ಅಥವಾ ದೈಹಿಕ ಸಂಪರ್ಕದ ಮೂಲಕ ಹರಡುವ ಸೂಕ್ಷ್ಮಜೀವಿ ಕಾಯಿಲೆಗಳಿಗೆ ಸಂಪರ್ಕದಿಂದ ಹರಡತಕ್ಕಂತಹ ರೋಗಗಳು ಅಂತೇಳಿ ಕರಿತೀವಿ. ಕಲುಷಿತ ನೀರಿನಿಂದ ಉಂಟಾಗುವ ಸಂಪರ್ಕ ರೋಗಗಳು ಕಾಲರಾ, ವಿಷಮಶೀತ ಜ್ವರ, ಹೆಪಟೈಟಿಸ್ ಎ. ಇನ್ನು ಕಲುಷಿತ ಗಾಳಿಯಿಂದ ಉಂಟಾಗುವ ಸಂಪರ್ಕ ರೋಗಗಳು ಸಾಮಾನ್ಯ ಶೀತ ಮತ್ತು ಕ್ಷಯ. ಮುಂದಿನ ಪ್ರಶ್ನೆ, ಸೂಕ್ಷ್ಮಜೀವಿಗಳು ಪರಿಸರವನ್ನು ಸ್ವಚ್ಛಗೊಳಿಸುತ್ತವೆ ಹೇಗೆ ಅನ್ನುವಂತಹ ಪ್ರಶ್ನೆ ಇದೆ. ಸೂಕ್ಷ್ಮಜೀವಿಗಳು ಸತ್ತ ಸಸ್ಯಗಳು ಮತ್ತು ಪ್ರಾಣಿಗಳ ಸಾವಯವ ತ್ಯಾಜ್ಯವನ್ನ ಸರಳ ಪದಾರ್ಥಗಳಾಗಿ ಪರಿವರ್ತಿಸುತ್ತವೆ. ಅಲ್ಲದೆ ಹಾನಿಕಾರಕ ಮತ್ತು ದುರ್ವಾಸನೆಯುಕ್ತ ವಸ್ತುಗಳನ್ನ ವಿಘಟಿಸಿ ಪರಿಸರವನ್ನ ಸ್ವಚ್ಛವಾಗಿ ಇಡುತ್ತವೆ. ಇನ್ನ ಏಳನೇ ಪ್ರಶ್ನೆ, ಆದರ್ಶ ಇಂಧನದ ಲಕ್ಷಣಗಳು ಯಾವುವು ಅನ್ನುವಂಥ ಪ್ರಶ್ನೆ ಇದೆ. ಸೊ ಯಾವುದೋ ಒಂದು ಇಂಧನ ಆದರ್ಶ ಅಂದ್ರೆ ಆ, ಬಹಳಷ್ಟು ಉಪಯೋಗಕ್ಕೆ ಬಹಳಷ್ಟು ಸಹಾಯಕಾರಿ ಆಗ್ತಕ್ಕಂತಹ ಇಂಧನಕ್ಕೆ ನಾವು ಆದರ್ಶ ಇಂಧನ ಅಂತ ಹೇಳಿ ಕರಿತೀವಿ. ಸೊ ಇದು ಆದರ್ಶ ಇಂಧನದ ಲಕ್ಷಣಗಳು ಯಾವ ಅಂತಂದ್ರೆ, ಮೊದಲದ್ದು ಅಗ್ಗ ಹಾಗೂ ಸುಲಭವಾಗಿ ಲಗ್ ಲಭ್ಯವಾಗಬೇಕು.
ಸುಲಭವಾಗಿ ದಹ್ಯವಾಗುವಂತಿದ್ದು ಸಾಗಾಣಿಕೆ ಸುಲಭವಾಗಿರಬೇಕು, ಅತ್ಯಂತ ಅಧಿಕ ಕ್ಯಾಲೋರಿ ಮೌಲ್ಯವನ್ನು ಹೊಂದಿರಬೇಕು, ಮತ್ತು ಪರಿಸರ ಮಾಲಿನ್ಯಗಳನ್ನು ಮಲಿನಕಾರಿಗಳನ್ನು ಉತ್ಪತ್ತಿ ಮಾಡಬಾರ್ದು ಅನ್ನುವಂತಹ ಇಂಧನಗಳಿಗೆ ನಾವು ಆದರ್ಶ ಇಂಧನಗಳು ಅಂತೇಳಿ ಕರಿತೀವಿ. ಇನ್ನು ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರು ಅಂಕದ ಎರಡು ಪ್ರಶ್ನೆಗಳು. ಮೊದಲೇ ಪ್ರಶ್ನೆ, ಈ ಕೆಳಗಿನವುಗಳಿಗೆ ಸರಿಯಾದ ಕಾರಣಗಳನ್ನು ನೀಡಿ ಅನ್ನುವಂತಹ ಪ್ರಶ್ನೆ ಇದೆ. ಸೊ ಮೊದಲೇದು, ಮಕ್ಕಳಿಗೆ ನಿಯಮಿತವಾಗಿ ಲಸಿಕೆಯನ್ನು ಹಾಕಿಸಬೇಕು ಅನ್ನುವಂತಹ ಪ್ರಶ್ನೆ. ಸೊ ಇದಕ್ಕೆ ಕಾರಣವನ್ನು ನೀಡಿ ಅನ್ನುವಂತಹ ಒಂದು ಕ್ವಶನ್ ಇಲ್ಲಿ ಕೇಳಲಾಗಿದೆ. ರೋಗ ನಿರೋಧಕ ಶಕ್ತಿಯನ್ನ ಇದು ಹೆಚ್ಚಿಸುತ್ತೆ ಲಸಿಕೆ. ಇದರಿಂದ ಅನೇಕ ರೋಗಗಳನ್ನು ನಾವು ಏನ್ ಮಾಡ್ಬೋದು, ತಡೆಗಟ್ಟಬಹುದು. ಸೊ ಈ ಕಾರಣದಿಂದಾಗಿ ಮಕ್ಕಳಿಗೆ ನಿಯಮಿತವಾಗಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಲಸಿಕೆಯನ್ನ ಹಾಕಿಸ್ಬೇಕು. ನೋಡ್ರಿ, ಲಸಿಕೆ ಏನಂತಂದ್ರೆ ಆ ಇದು ಒಂದು ಒಂದು ಕಾರ್ಡ್ ಇರುತ್ತೆ. ಆ ಕಾರ್ಡ್ನಲ್ಲಿ ಮಗು ಜನನವಾದಾಗಿನಿಂದ ಸುಮಾರು ಅದು ಆರು ವರ್ಷ ಅಥವಾ ಹನ್ನೆರಡು ವರ್ಷವರೆಗೆ ಯಾವ್ಯಾವ ಲಸಿಕೆಗಳನ್ನ ಹಾಕಿಸ್ಬೇಕು ಅನ್ನುವಂಥದ್ದನ್ನು ಒಂದು ಚಾರ್ಟ್ ಇರುತ್ತೆ. ಆ ಚಾರ್ಟ್ ಪ್ರಕಾರ ಆ ಮಗುವಿಗೆ ನಿಯಮಿತವಾಗಿ ಏನ್ ಮಾಡ್ಬೇಕು, ಲಸಿಕೆಯನ್ನು ಹಾಕಿಸ್ಬೇಕು. ಹಾಕಿಸಿದ್ರೆ ಏನಾಗುತ್ತೆ ಅಂತಂದ್ರೆ ಆ ಮಗು ಮುಂದೆ ಯಾವುದೇ ರೀತಿಯಾದಂತಹ ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಅಥವಾ ದೊಡ್ಡ ರೋಗಗಳು, ಯಾವುದೇ ರೀತಿ ರೋಗಗಳ ಆತನಿಗೆ ಆ ಮಗುವಿಗೆ ಬರದೇ ಇರುವಂತೆ ಆ ಲಸಿಕೆಗಳು ಏನ್ ಮಾಡ್ತಾವಂತೆ ತಡೀತವೆ. ಅದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಲಿಕ್ಕೆ ಇರತಕ್ಕಂಥ ಒಂದು ವಿಧಾನ. ಇನ್ನು ಮುಂದಿನ ಪ್ರಶ್ನೆ, ನಾವು ಸೀನುವಾಗ ನಮ್ಮ ಬಾಯಿ ಮತ್ತು ಮೂಗನ್ನು ಮುಚ್ಚಿಕೊಳ್ಳಬೇಕು ಏಕೆ ಅನ್ನತಕ್ಕಂಥ ಪ್ರಶ್ನೆ ಇದೆ. ಸರಿ ನೋಡ್ರಿ, ಏನಾಗುತ್ತೆ ಅಂತಂದ್ರೆ ನಾವು ಸೀನುವಾಗ ಅಥವಾ ಕೆಮ್ಮುವಾಗ ಏನಾಗುತ್ತೆ, ನಮ್ಮ ಬಾಯಿ ಅಥವಾ ಮೂಗಿನಿಂದ ಅನೇಕ ಸೂಕ್ಷ್ಮ ಜೀವಿಗಳು ಏನಾಗಬಹುದು, ವಾತಾವರಣವನ್ನ ಅಥವಾ ಗಾಳಿಯನ್ನ ತಲುಪಬಹುದು. ಗಾಳಿಯಿಂದ ಏನಾಗಬಹುದು, ನಮ್ಮ ಪಕ್ಕದಲ್ಲಿರ್ತಕ್ಕಂತಹ ಆರೋಗ್ಯವಂತ ವ್ಯಕ್ತಿಗೆ ಏನಾಗಬಹುದು, ಅದು ತಲುಪಬಹುದು. ಸೊ ಈ ಕಾರಣದಿಂದಾಗಿ ನಾವು ಏನ್ ಮಾಡ್ಬೇಕಂತಂದ್ರೆ ರೋಗ ಸೀನುವಾಗ ಅಥವಾ ಕೆಮ್ಮುವಾಗ ಬಾಯಿ ಮತ್ತು ಮೂಗನ್ನ ಮುಚ್ಚಿಕೊಳ್ಬೇಕು. ನೋಡ್ರಿ ಏನಿದೆ ಉತ್ತರ ಅಂತಂದ್ರೆ, ವಾತಾವರಣದಲ್ಲಿನ ತೇವಾಂಶದಲ್ಲಿರುವ ಕ್ರಿಮಿಕೀಟಗಳಿಂದ ಹರಡುವ ರೋಗಗಳನ್ನು ಇದು ಏನ್ ಮಾಡ್ತದೆ, ತಡೆಗಟ್ಟುತ್ತದೆ ಅಂತ. ಇನ್ನ ಮುಂದಿನ ಪ್ರಶ್ನೆ, ನಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನೀರು ನಿಲ್ಲದಂತೆ ನಾವು ನೋಡಿಕೊಳ್ಳಬೇಕು ಏಕೆ ಅನ್ನುವಂಥ ಪ್ರಶ್ನೆ. ಇದು ತುಂಬಾ ಸರಳವಾದಂತಹ ಒಂದು ಪ್ರಶ್ನೆ ಇದೆ, ಕಾರಣ ಕೊಡಿ. ಏನಿದೆ ಅಂತಂದ್ರೆ ನಮ್ಮ ಸುತ್ತಮುತ್ತಲ ಪ್ರದೇಶದಲ್ಲಿ ನೀರು ನಿಂತ್ಕೊಳ್ಳುವಂತೆ ಮಾಡಿದ್ದೇ ಆದ್ರೆ ಸೊ ಆ ನಿಂತ ನೀರಿನಲ್ಲಿ ಸೊಳ್ಳೆಗಳು ಲಾರ್ವೆಗಳನ್ನ ಅಥವಾ ಮೊಟ್ಟೆಗಳನ್ನ ಇಡ್ತವೆ. ಆ ಮೊಟ್ಟೆಗಳು ಲಾರ್ವೆಗಳಾಗಿ, ಲಾರ್ವೆಗಳು ಪ್ರೌಢ ಕೀಟಗಳಾಗಿ ಅಂದರೆ ಪ್ರೌಢ ಸೊಳ್ಳೆಗಳಾಗಿ ಅವು ಪರಿವರ್ತನೆ ಆಗುತ್ತೆ. ಆ ಸೊಳ್ಳೆಗಳು ಏನಾಗುತ್ತೆ ಅಂತಂದ್ರೆ ದಿನದ ಸಮಯದಲ್ಲಿ ಅಥವಾ ಸಾಯಂಕಾಲದ ಸಮಯದಲ್ಲಿ, ಮಾರ್ನಿಂಗ್ ಆರ್ ಈವ್ನಿಂಗ್ ಟೈಮ್ದಲ್ಲಿ ಏನಾಗುತ್ತೆ ಅಂತಂದ್ರೆ ಆ ಸೊಳ್ಳೆಗಳು ನಮಗೆ ಕಚ್ಚಿದ್ದೇ ಆದರೆ ನಮಗೆ ಡೆಂಗ್ಯೂ, ಮಲೇರಿಯಾ ಅಥವಾ ಚಿಕುನ್ಗುನಿಯಾದಂತಹ ರೋಗಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಸೊ ಈ ಕಾರಣಗಳಿಂದಾಗಿ ಏನು ಮಾಡ್ಬೇಕಂತಂದ್ರೆ ಸೊಳ್ಳೆಗಳಿಂದ ನಾವು ತಪ್ಪಿಸಿಕೊಳ್ಳಲಿಕ್ಕೆ ನಮ್ಮ ಸುತ್ತಲ ಪ್ರದೇಶದಲ್ಲಿ ನೀರು ನಿಲ್ಲದಂತೆ ಏನು ಮಾಡಬೇಕು, ನೋಡಿಕೊಳ್ಬೇಕು ಅನ್ನುವಂಥದ್ದು. ಸೊ ಇನ್ನ ಮುಂದಿನ ಪ್ರಶ್ನೆ, ಮೇಣದ ಬತ್ತಿಯ ಜ್ವಾಲೆಯ ವಿವಿಧ ವಲಯಗಳನ್ನು ತೋರಿಸುವ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನ ಗುರುತಿಸಿ ಅನ್ನುವಂಥದ್ದು. ಅತ್ಯಂತ ಬಿಸಿ ಭಾಗ, ಅತ್ಯಂತ ಕಡಿಮೆ ಬಿಸಿ ಭಾಗ ಅನ್ನುವಂತಹ ಎರಡು ಭಾಗಗಳನ್ನು ಗುರುತಿಸಲಿಕ್ಕೆ ಹೇಳಲಾಗಿದೆ. ಮಕ್ಕಳೇ, ಇದನ್ನ ತಾವು ತುಂಬಾ ಪ್ರಾಕ್ಟೀಸ್ ಮಾಡಬೇಕು. ಯಾಕಂದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮ್ಮ ಎಸ್ ಎ ಒನ್ ಪರೀಕ್ಷೆಗೆ ಬರ್ತಕ್ಕಂತಹ ಒಂದು ಚಿತ್ರ ಇದಾಗಿದೆ. ನೋಡಿ, ತಾವು ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಿ. ಸೊ ಚಿತ್ರದಲ್ಲಿ ಅತ್ಯಂತ ಬಿಸಿ ಭಾಗ ಅನ್ನುವಂತಹ ಭಾಗ ಇದೆ, ಅತ್ಯಂತ ಹೊರಗಿನ ಭಾಗ ಅದು ಸಂಪೂರ್ಣ ದಹನ ಕ್ರಿಯೆಯ ಹೊರಗಿನ ವಲಯ ನೀಲಿ ಭಾಗ ಅಂತ ತೋರಿಸಲಾಗಿದೆ. ಇನ್ನ ಮಧ್ಯದ ಭಾಗ ಬಿಸಿ ಭಾಗ, ಆಮೇಲೆ ಪಾರ್ಶ್ವದಹನ ಕ್ರಿಯೆಯ ಮಧ್ಯದ ವಲಯ ಹಳದಿ ಭಾಗ, ಅತಿ ಕಡಿಮೆ ಬಿಸಿ ಭಾಗ. ಸೊ ನೆಕ್ಸ್ಟ್ ಉರಿಯದ ಮೇಣದ ಆವಿಯ ಅತ್ಯಂತ ಒಳವಲಯ ಮತ್ತು ಮೇಣದ ಬತ್ತಿ ಅನ್ನುವಂತಹ ಭಾಗಗಳನ್ನು ಇಲ್ಲಿ ಗುರುತಿಸಲಾಗಿದೆ. ಮಕ್ಕಳು ಇದನ್ನ ಚೆನ್ನಾಗಿ ತಯಾರಿ ಮಾಡಿಕೊಳ್ಬೇಕು. ಇನ್ನ ಕೊನೆಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ನಾಲ್ಕು ಅಂಕದ ಒಂದು ಪ್ರಶ್ನೆ ಇದೆ, ಅದನ್ನ ನಾವು ನೋಡೋಣ ಈಗ. ಹತ್ತನೇ ಪ್ರಶ್ನೆ, ಅದರಲ್ಲಿ ಎ, ಈ ಕೆಳಗಿನ ಸೂಕ್ಷ್ಮಜೀವಿಗಳು ಯಾವ ಗುಂಪಿಗೆ ಸೇರಿವೆ ತಿಳಿಸಿ ಅನ್ನುವಂತಹ ಪ್ರಶ್ನೆ ಇದೆ. ಮೊದಲೇದು ಬ್ಯಾಕ್ಟೀರಿಯೋಫೇಸ್, ಆಮೇಲೆ ಆಸ್ಪರ್ಜಿಲಸ್, ಅಮೀಬಾ ಮತ್ತು ವಾಲ್ವಾಕ್ಸ್. ಸೊ ಇಲ್ಲಿ ಉತ್ತರವನ್ನು ನೋಡೋಣ. ಬ್ಯಾಕ್ಟೀರಿಯೋಫೇಸ್ ಅಂತಕ್ಕಂಥದ್ದು ವೈರಸ್ ಅನ್ನುವಂತಹ ಸೂಕ್ಷ್ಮಜೀವಿಗಳ ಗುಂಪಿಗೆ ಸೇರುತ್ತೆ. ಆಸ್ಪರ್ಜಿಲಸ್ ಅನ್ನುವಂಥದ್ದು ಶಿಲೀಂಧ್ರದ ಗುಂಪಿಗೆ ಸೇರುತ್ತದೆ. ಅಮೀಬಾ ಅಂತಕ್ಕಂಥದ್ದು ಪ್ರೋಟೋಸೋವಾ ಅನ್ನುವಂತಹ ಸೂಕ್ಷ್ಮಜೀವಿಗಳ ಗುಂಪಿಗೆ ಸೇರುತ್ತೆ ಮತ್ತು ವಾಲ್ವಾಕ್ಸ್ ಅಂತಕ್ಕಂಥದ್ದು ಶೈವಲದ ಗುಂಪಿಗೆ ಸೇರುತ್ತೆ ಅನ್ನುವಂಥದ್ದು. ಇನ್ನು ಅದರಲ್ಲೇ ಇನ್ನೊಂದು ಪ್ರಶ್ನೆ, ಕ್ಷಯರೋಗದ ಸಾಮಾನ್ಯ ನಿಯಂತ್ರಕ ಕ್ರಮಗಳು ಯಾವುವು ಅನ್ನುವಂತಹ ಪ್ರಶ್ನೆ ಇದೆ. ನೋಡ್ರಿ, ಕ್ಷಯರೋಗ ಅಂದ್ರೆ ಟಿ ಬಿ ಇರುತ್ತೆ ಅಲ್ಲ, ಸೊ ಯಾವ ರೋಗಿಗೆ ಆ ಕ್ಷಯರೋಗ ಅಥವಾ ಟಿ ಬಿ ಬಂದಿರುತ್ತೆ, ಆ ಬಂದಂತಹ ರೋಗಿಯ ಸಾಮಾನ್ಯ ಆರೋಗ್ಯವಂತ ವ್ಯಕ್ತಿಗೆ ಆ ರೋಗ ಹರಡದೇ ಇರುವಂತೆ ಯಾವ ರೀತಿ ತಪ್ಪಿಸಬಹುದು ಅನ್ನುವಂಥದ್ದೇ ನಿಯಂತ್ರಕ ಕ್ರಮಗಳು. ಸೊ ಏನ್ ಮಾಡ್ಬೇಕಂತಂದ್ರೆ ಯಾವ ವ್ಯಕ್ತಿಗೆ ಕ್ಷಯರೋಗ ಬಂದಿರುತ್ತೆ ಆ ರೋಗಿಯನ್ನ ಸಂಪೂರ್ಣವಾಗಿ ಪ್ರತ್ಯೇಕವಾಗಿ ಇರಿಸಬೇಕು. ಅಂದ್ರೆ ಆತನಿಗೆ ಒಂದು ವಿಶೇಷವಾದಂತಹ ಸ್ಪೆಷಲ್ ಆದಂತಹ ರೂಮನ್ನ ವ್ಯವಸ್ಥೆ ಮಾಡಬೇಕು. ಯಾಕಂತಂದ್ರೆ ಆ ವ್ಯಕ್ತಿಯನ್ನ ಸಂಪೂರ್ಣವಾಗಿ ಪ್ರತ್ಯೇಕವಾಗಿ ಇರಿಸದೇ ಇದ್ರೆ ಆ ಟಿ ಬಿ ಅಥವಾ ಕ್ಷಯರೋಗದ ಬ್ಯಾಕ್ಟೀರಿಯಾಗಳು ಏನಾಗುತ್ತೆ ಅಂತಂದ್ರೆ ಗಾಳಿಯ ಮೂಲಕ ಒಬ್ಬ ಆರೋಗ್ಯವಂತ ವ್ಯಕ್ತಿಗೆ ಅದು ತಲುಪಬಹುದು. ಆರೋಗ್ಯವಂತ ವ್ಯಕ್ತಿಯ ದೇಹದ ಸ್ಥಿತಿ ಅಥವಾ ಆರೋಗ್ಯವಂತ ವ್ಯಕ್ತಿಯ ಇಮ್ಯುನಿಟಿ ಪವರ್ ಏನಿದೆ, ರೋಗ ನಿರೋಧಕ ಶಕ್ತಿ ತುಂಬಾ ಕಡಿಮೆಯಾಗಿದ್ರೆ ಆ ಕ್ಷಯರೋಗ ಆತನಿಗೆ ವರ್ಗಾವಣೆ ಆಗುವಂತ ಸಾಧ್ಯತೆ ಇರುತ್ತೆ. ಆದ್ರಿಂದ ರೋಗಿಯನ್ನ ಸಂಪೂರ್ಣವಾಗಿ ಏನ್ ಮಾಡ್ಬೇಕು, ಪ್ರತ್ಯೇಕವಾಗಿ ಇರಿಸ್ಬೇಕು. ಇನ್ನು ರೋಗಿಗೆ ಸೇರಿದ ವಸ್ತುಗಳನ್ನ ಇತರರಿಂದ ಏನ್ ಮಾಡ್ಬೇಕು, ದೂರ ಇರಿಸ್ಬೇಕು. ಅಂದ್ರೆ ರೋಗಿಯು ಬಳಸಿರ್ತಕ್ಕಂಥ ವಸ್ತುಗಳನ್ನ ಆರೋಗ್ಯವಂತ ವ್ಯಕ್ತಿ ಬಳಸಿದ್ದೇ ಆದ್ರೆ ಸೊ ಆ ರೋಗ ಸೂಕ್ಷ್ಮಜೀವಿಗಳು ಏನಾಗಬಹುದು ಅಂತಂದ್ರೆ ವರ್ಗಾವಣೆ ಆಗ್ಬೋದು ಆರೋಗ್ಯವಂತ ವ್ಯಕ್ತಿಗೆ. ಇನ್ನ ಸೂಕ್ತ ವಯಸ್ಸಿಗೆ ಲಸಿಕೆಯನ್ನ ನೀಡ್ತಕ್ಕಂಥದ್ದು. ನೋಡ್ರಿ, ಕ್ಷಯರೋಗಕ್ಕೆ ಸಂಬಂಧಪಟ್ಟಂತೆ ಲಸಿಕೆಗಳು ಲಭ್ಯ ಇವೆ. ಆ ಲಸಿಕೆಯನ್ನ ಹಾಕಿಸೋದ್ರ ಮೂಲಕ ನಾವೇನ್ ಮಾಡ್ಬೋದು ಅಂತಂದ್ರೆ ಸೂಕ್ತ ವಯಸ್ಸಿಗೆ ಆ ಲಸಿಕೆಯನ್ನ ಹಾಕಿಸೋದ್ರ ಮೂಲಕ ಕ್ಷಯರೋಗವನ್ನ ನಾವೇನ್ ಮಾಡ್ಬೋದು, ನಿಯಂತ್ರಣ ಮಾಡ್ಬೋದು. ಸೊ ಆತ್ಮೀಯ ವಿದ್ಯಾರ್ಥಿಗಳು, ಇಲ್ಲಿವರೆಗೆ ನಾವು ಎಂಟನೇ ತರಗತಿಯ ರೂಪನಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡು ಅಥವಾ ಎಫ್ ಎ ಟು ಪರೀಕ್ಷೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರಗಳೊಂದಿಗೆ ವೀಕ್ಷಣೆ ಮಾಡಿದ್ವಿ. ಸೊ ಇದೇ ರೀತಿಯ ವಿಡಿಯೋಗಳಿಗಾಗಿ ನೀವು ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye bye.